ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ ಎಪಿಸೋಡಿನ ಫಸ್ಟ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೆ ಒಂದಂತೂ ಅನ್ಸುತ್ತೆ, ಏನು ಗೊತ್ತಾ, ಇಲ್ಲಿ ಏನು ಗೊತ್ತಾ, ಎಲ್ಲರೂ ಕೂಡ ಗೇಮುಗೆ ಮುಖವಾಡ ಹಾಕೊಂಡೇನೆ ಬದುಕ್ತಾ ಇದಾರ ಅಂತ ನನ್ಗನ್ಸುತ್ತೆ. ಆಮೇಲೆ ಏನು ಆಯ್ತಾ, ವೀಕೆಂಡಲ್ಲಿ ಧ್ರುವಂತ್ ಅವ್ರಿಗೆ ನಮ್ಮ ಸುದೀಪ್ ಸರ್ ಅವರು ಭಟ್ರಚ್ಚಿದ್ರಲ್ವಾ, ಆಯ್ತಾ, ನೀವಿರಿ ಬಿಗ್ ಬಾಸ್ ಮನೆಯಲ್ಲಿ ಹಾಗೆ ಹೀಗೆ ನಿಮ್ಮನ್ನ ಜನ ಸೇವ್ ಮಾಡಿದ್ದಾರೆ, ಜನಕ್ಕೋಸ್ಕರ ಇರಿ, ಫ್ಯಾನ್ಸಿಗೋಸ್ಕರ ಇರಿ, ಪ್ರೇಕ್ಷಕರಿಗೋಸ್ಕರ ಇರಿ ಅಂತೇಳಿ ಏನು ನಮ್ಮ ಸುದೀಪ್ ಸರ್ ಭಟ್ರಚ್ಚಿದ್ರಲ್ಲ ಧ್ರುವಂತುಗೆ, ಯಾಕೆ ಧ್ರುವಂತನ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿದ್ದಾರೆ ಅಂತ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ ಆಯ್ತಾ. ಕಾರಣ ಇಷ್ಟೇ, ಅಂದ್ರೆ ಧ್ರುವಂತನಿಂದ TRP ತೆಗಿಯಕ್ಕೆ ನಮ್ಮ ಬಿಗ್ ಬಾಸ್ ಟೀಮು ಒಂದು ಸ್ಕೆಚ್ ಹಾಕಿದೆ. ಅಂದ್ರೆ ರಜತ್ತು ಶಾರ್ಟ್ ಟೆಂಪರ್, ಧ್ರುವಂತು ರಜತ್ತನ್ನ ಆಯ್ತಾ ಪೈಪೋಟಿ ಮಾಡಿಸಿ ಗುದ್ದಾಡ್ಸಕ್ಕೇನೆ ಆಯ್ತಾ ಧ್ರುವಂತನ ಬಿಗ್ ಬಾಸ್ ಮನೇಲಿ ಇಟ್ಟಿರೋದು. ಅದೇ ರೀತಿ ರಕ್ಷಿತನ ಮೇಲೆ ಧ್ರುವಂತನ ಎತ್ಕಟ್ಟಕ್ಕೋಸ್ಕರನೇ ಬಿಗ್ ಬಾಸ್ ಟೀಮು ಧ್ರುವಂತನ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿರೋದು ಅಂತ ನಿಮಗೆ ಹೇಳಿದ್ದೆ. ಓಕೆ, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನಮ್ಮ ಕಾವ್ಯ ಅವರು ಆಯ್ತಾ ನಮ್ಮ ಗಿಲ್ಲಿ ನಟ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ, ಸರಿಯಾ? ಗಿಲ್ಲಿ ನಟನ ನಾಮಿನೇಟ್ ಮಾಡಿರುವಂತಹ ಕಾವ್ಯ ಅವರು ಅದೇ ರೀತಿ ರಜತ್ ಅವ್ರನ್ನೂ ನಾಮಿನೇಟ್ ಮಾಡಿದ್ದಾರೆ. ಇಲ್ಲಿ ನನಗೆ ಕಾವ್ಯನ ನೋಡಿದಾಗ ಒಂದೇ ಒಂದು ಪ್ರಶ್ನೆ, ಕಟ್ಟ ಕಡೆಯ ಪ್ರಶ್ನೆ ಕಾಡೋದೇನು ಗೊತ್ತಾ, ಹಾಗಾದರೆ ಕಾವ್ಯನಿಗೆ ಫ್ರೆಂಡ್ಶಿಪ್ಪಿಗಿಂತ ಬಿಗ್ ಬಾಸ್ ಮನೇಲಿ ಇರೋದು ಹೆಚ್ಚ ಅಂತ ನಾನು ಕೇಳಿದ್ರೆ 100% ಹೌದು. ಏನ್ ಇಲ್ಲಿವರೆಗೂ ಕಾವ್ಯ ಮಾಡ್ಕೊಂಡು ಬಂದಿದ್ದಾರೆ, ಅವ್ರು ಬಿಗ್ ಬಾಸ್ ಮನೇಲಿ ಇರಕ್ಕೆ ಅವ್ರು ನಾಟಕ ಮಾಡ್ಕೊಂಡು ಡ್ರಾಮಾ ಮಾಡ್ಕೊಂಡು ಗಿಲ್ಲಿ ನಟನ್ ಜೊತೆ ಫ್ರೆಂಡ್ಶಿಪ್ ಅಂತ ಅಂದ್ಕೊಂಡು ಬಂದಿದ್ದಾರೆ ಬಿಟ್ರೆ ನಿಜವಾಗಿ ಟ್ರೂ ಆಗಿ ಅವ್ರು ಗಿಲ್ಲಿ ನಟನ್ ಜೊತೆ ಇಲ್ಲ, ಎಲ್ಲವೂ ಕೂಡ ಗೇಮಿಗೆ. ಯಾಕೆಂದ್ರೆ ದಡ್ಡಿನ ಆಯ್ತಾ ಕಾವ್ಯ ಇಡೀ ಕ್ಯಾಮ್ರಾದಲ್ಲಿ ಎಲ್ಲದೂ ಕ್ಯಾಪ್ಚರ್ ಆಗುತ್ತೆ. ಹಾಗಾಗೇನೆ ತುಂಬಾ ಸ್ಮೂತ್ ಆಗಿ ಗಿಲ್ಲಿ ನಟನ್ ಜೊತೆ ಹೇಗಿರ್ಬೇಕಾಗಿ ಇಟ್ಕೊಂಡು ಹಂಗೇನೆ ಮೂವ್ ಆಗ್ತಾ ಬಂದಿದ್ದಾರೆ. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ, ನಿನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಏನು ಸುದೀಪ್ ಸರ್ ಅವ್ರು ಹೇಳಿದ್ರಲ್ಲ, ಕಾವ್ಯ ನೀನು ಗಿಲ್ಲಿ ನಟನ್ ಜೊತೆನೇ ಆಯ್ತಾ, ನೀನು ಒಬ್ಬನ ಜೊತೆನೇ ಕಾಣಿಸ್ಕೊಂತ ಇದ್ರೆ, ಇಲ್ಲ ಗಿಲ್ಲಿ ನಟನ್ ಜೊತೆನೇ ಇದ್ರೆ ನೀನು ಎಲಿಮಿನೇಟ್ ಆಗೋದು ಗ್ಯಾರಂಟಿ ಅನ್ನೋದನ್ನ ಯಾವಾಗ ಒಂದು ಕಿವಿ ಮಾತನ್ನ ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಹೇಳ್ತಾರೆ, ಕಾವ್ಯ ಈಗ ಓಹೋ ಓಕೆ ಇದು ಯಾಕ ನಮ್ಮ ಬುಡಕ್ಕೆ ಬಿಸಿನೀರ್ ಕಾಯಿ ಹೆಂಗಿದೆ, ಓಕೆ ನಾವು ನಿನ್ ಮೇಲೆ ಗಿಲ್ಲಿ ನಟನ್ನ ನಾಮಿನೇಟ್ ಮಾಡೋಣ, ನಮ್ಮ ಪಾಡಿಗೆ ನಾವು ಗೇಮ್ ಆಡೋಣ ಅಂತೇಳಿ ಕಾವ್ಯ ಒಂದು ನಿರ್ಧಾರ ತಗೊಂಡಿದ್ದಾರೆ. ನಾನು ನಿಜವಾಗ್ಲೂ ಕಾವ್ಯ ಎಲ್ಲಾದ್ರೂ ಇಂಡಿವಿಜುವಲ್ ಆಗಿ ಗೇಮ್ ಆಡಿದ್ದೆ ಆದ್ರೆ ನಿಜವಾಗ್ಲೂ ಅದರಿಂದ ಉಪಯೋಗ ಯಾರಿಗೆ ಅಂದ್ರೆ ನಾನು ಗಿಲ್ಲಿ ನಟನ್ಗೆ ಅಂತೀನಿ ಆಯ್ತಾ. ಕಾವ್ಯ ಇಂಡಿವಿಜುವಲ್ ಆಗಿ ಗೇಮ್ ಆಡಿದ್ರೆ ಸೂಪರು, ಅದು ಗಿಲ್ಲಿ ನಟಗೆನೆ ಒಳ್ಳೇದು. ಗಿಲ್ಲಿ ನಟ ಗಿಲ್ಲಿ ನಟನ ಪಾಡಿಗೆ ಗೇಮ್ ಆಡ್ತಾರೆ. ಈಗ ಕಾವ್ಯನ್ಗೆ ಏನು ನಮ್ಮ ಸುದೀಪ್ ಸರ್ ಅವರು ಒಂದು ಕಿವಿ ಮಾತು ಹೇಳಿದಾರಲ್ಲ, ಅದು ತಲೆಗೋಗಿದೆ. ಓಕೆ ಗುರು, ನಾವು ನಿನ್ ಮೇಲೆ ನಮ್ಮ ಆಟ ನಾವು ಶುರು ಮಾಡೋಣ, 2.0ನ ಶುರು ಮಾಡೋಣ ಅಂತೇಳಿ ಕಾವ್ಯ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಗಿಲ್ಲಿ ನಟನ್ ನಾಮಿನೇಟ್ ಮಾಡಿದ್ದಾರೆ. ಈ ಫ್ರೆಂಡ್ಶಿಪ್ಪು, ಈ ಆಯ್ತಾ ಇದೇನು ಇದೆಯಲ್ವಾ ಬಾಂಡಿಂಗು ಗಿಣಿ ಇದೆಲ್ಲ ಏನು ಗೊತ್ತಾ, ಪಕ್ಕಾ ಡ್ರಾಮಾ, ಪಕ್ಕಾ ನಾಟಕ, ಎಲ್ಲ ಗೇಮಿಗೋಸ್ಕರವಾಗಿ ಬಿಟ್ಟರೆ ಬೇರೆ ಏನೂ ಇಲ್ಲ. ನಾವು ಹೋದ ಸೀಸನಲ್ಲೇ ನೋಡ್ಬಿಟ್ಟಿದೀವಿ, ಹೋದ ಸೀಸನ್ ಅಲ್ಲ 10 ಸೀಸನ್ನಲ್ಲೂ ಕೂಡ ನೋಡಿದೀವಿ, 11ನೇ ಸೀಸನಲ್ಲೂ ನೋಡಿದೀವಿ ಆಯ್ತಾ. ಈ ಫ್ರೆಂಡ್ಶಿಪ್ಪು, ನಾನಿನ್ನ ಬಿಟ್ಟಿರಲ್ಲ ರೇ, ನಿನಗಾಗಿ ನಾನು ನಿಲ್ತೀನಿ, ನನಗೆ ಸಪೋರ್ಟಿಂಗ್ ನೀನಿಲ್ಲೋ ಅಂದವರೆಲ್ಲ ಬಿಗ್ ಬಾಸ್ ಮನೆ ಬಿಟ್ಟು ಬಂದ್ಮೇಲೆ ಯಾರ್ಯಾರ ಮುಖ ಯಾಕೆ ಕಡಿಕೋ ನಾವು ನೋಡ್ಬಿಟ್ಟಿದೀವಿ. ಇದೆಲ್ಲ ಆಯ್ತಾ ಬಿಗ್ ಬಾಸ್ ಮನೇಲಿ ಕಾಮನ್. ಓಕೆ, ರಜತ್ನ ನಾಮಿನೇಟ್ ಮಾಡೋತ್ತಿಗೆ ಕಾವ್ಯ ಅವರು ನೀವು ಕಾಮಿಡಿನೇ ಮಾಡ್ತೀರಾ, ಅದೊಂಥರ ಆಗುತ್ತೆ ಇದೊಂಥರ, ಇಲ್ಲಿ ನನಗೊಂದು ಅರ್ಥ ಆಗ್ತಾ ಇಲ್ಲ ಗುರು. ಕಾಮಿಡಿ ಅನ್ನೋದನ್ನ ನೀನು ತಗೊಳೋದ್ರ ಮೇಲಿರೋದು. ಆದರೆ ಇಲ್ಲಿ ಕಾವ್ಯ ಆಯ್ತಾ ರಜತ್ ನಾಮಿನೇಟ್ ಮಾಡಿದ್ರೆ ಧ್ರುವಂತ್ಗೆ ಏನ್ ಬಂದಿದ್ದು? ಧ್ರುವಂತು ಬೇಕು ಬೇಕು ಅಂತಾನೆ ರಜತ್ ಹತ್ರ ಜಗಳ ತೆಗ್ದಂಗೆ ನನಗೆ ಈ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂದ್ರೆ ಏಕವಚನದಲ್ಲಿ ಮಾತಾಡ್ತಿದ್ದಾನೆ ಅಂತ. ಗುರು, ಅವನು ಕಾವ್ಯನ ಹತ್ರ ಏಕವಚನದಲ್ಲಿ ಮಾತಾಡಿದ್ರೆ ರಜತ್ ಧ್ರುವಂತ್ ಏನ್ ಆಗ್ಬೇಕಾಗಿರೋದು? ಧ್ರುವಂತಗೆ ಏನು ಆಯ್ತಾ? ಧ್ರುವಂತ್ ಏನ್ ಗೊತ್ತಾ, ನಾನ್ ದೊಡ್ಡ ಇದು ಅಂತ ತೋರಿಸ್ಕೊಳಕ್ ಹೋಗ್ತಾರೆ, ಅದು ರಜತ್ ಹತ್ರ ಏನ್ ನಡೆಯಲ್ಲ. ನಾನು ಅದೇ ಹೇಳ್ತೀನಲ್ಲ, ಧ್ರುವಂತು ಹೋದ್ವಾರ ಮಾಡಿದಂತಹ ಡ್ರಾಮಾ ಏನಿದೆ, ನಾನು ಮನೆಗೆ ಹೋಗ್ತಾ ಇದ್ದೀನಿ, ನನ್ನ ಕ್ಯಾರೆಕ್ಟರ್ ಡ್ಯಾಮೇಜ್ ಆಗ್ತಾ ಇದೆ ಸರ್, ನನ್ನ ಮನೆ ಕಳಿಸಿ ಸರ್, ಹಾಗೆ ಹೀಗೆ ಅಂತೇಳಿ ಅದೆಲ್ಲ ಪಕ್ಕಾ ಡ್ರಾಮಾ, ಪಕ್ಕ ಧ್ರುವಂತ್ ಮಾಡಿದಂಥ ಒಂದು ದೊಡ್ಡ ನಾಟಕ ಅಂತಲೇ ನಾನು ಹೇಳ್ತೀನಿ. ಬಿಗ್ ಬಾಸ್ ಮನೇಲಿ ಉಳ್ಕೊಳಕ್ಕೋಸ್ಕರವಾಗಿ ಮಾಡಿದಂತಹ ನಾಟಕ. ಧ್ರುವಂತ್ ಅವ್ರಿಗೆ ಒಂದು ಮೈಂಡಲ್ಲಿತ್ತು, ನಾನು ಎಲ್ಲಿ ವೀಕ್ ಹೋಗ್ಬಿಡ್ತೀನೋ ಅಂತೇಳಿ ಆ ಭಯಕ್ಕೆ ಧ್ರುವಂತ್ ಆಡಿದಂತಹ ನಾಟಕ ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ಕಾವ್ಯನ್ಗೆ ಈಗ ರಜತ್ತು ಗಿಲ್ಲಿ ಒಟ್ಟಿಗಿರೋದು, ಕಾಮಿಡಿ ಮಾಡೋದು ಇಷ್ಟ ಆಗ್ತಿಲ್ಲ ಅಂತೇಳಿ ಕಾವ್ಯ ಅವರು ನಾಮಿನೇಟ್ ಮಾಡ್ತಾ ಇದ್ದಾರೆ. ನಾನು ಒಂದ್ ಹೇಳೋದು ಆಯ್ತಾ, ಇಷ್ಟು ದಿನ ಗಿಲ್ಲಿ ಕಾಮಿಡಿ ಮಾಡೋತ್ತಿಗೆ ಯಾಕೆ ಕಾವ್ಯ ಅವರು ಚಪ್ಪಾಳೆ ತೊಟ್ಕೊಂಡು ನಗ್ತಾ ಇದ್ರು, ಖುಷಿ ಪಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು? ಈಗ ಯಾಕೆ ಗಿಲ್ಲಿಯ ಕಾಮಿಡಿ ಇಷ್ಟ ಆಗ್ತಿಲ್ಲ ಕಾವ್ಯ ಅವರಿಗೆ? ನನಗೆ ಅರ್ಥ ಆಗ್ತಿಲ್ಲ. ನಾಮಿನೇಟ್ ಮಾಡಿ ಅಂತಂದ್ರೆ ಬಿಗ್ ಬಾಸ್ ಮನೇಲಿ ಯಾಕೆ ಆಯ್ತಾ ಅವರು ಇರಕ್ಕೆ ಲಾಯಕ್ಕಿಲ್ಲ, ಈ ವಾರ ಏನ್ ತಪ್ಪು ಮಾಡಿದ್ರು, ಅವ್ರು ಏನಾದ್ರೂ ತಪ್ಪು ಮಾಡಿದ್ರು ಅದನ್ನ ಹೇಳ್ಬಿಟ್ಟು ನಾಮಿನೇಟ್ ಮಾಡಿ. ಅದು ಬಿಟ್ಟು ನೀವು ಆಯ್ತಾ ನಿಮ್ಮ ಒಂದು ಇದನ್ನ ಬಿಗ್ ಬಾಸ್ ಮನೇಲಿ ನೀವು ಹೆಂಗಿರ್ಬೇಕು, ನೀವಿರ್ಬೇಕು ಅನ್ನೋದಕ್ಕೋಸ್ಕರವಾಗಿ ನಿನ್ನೊಬ್ಬರನ್ನ ಬಲಿಪಶು ಮಾಡಬೇಡಿ ಅಂತೀನಿ. ಓಕೆ, ಕಾವ್ಯ ನನಗೆ ಗಿಲ್ಲಿ ನಟನ ನಾಮಿನೇಟ್ ಮಾಡಿದ್ದು ನನಗೆ ಏನು ದೊಡ್ಡ ವಿಷಯ ಅಂತ ಕಾಣ್ತಾ ಇಲ್ಲ, ನನಗೆ ಗೊತ್ತಿತ್ತು. ಯಾಕೆಂದರೆ ಕಾವ್ಯ ಎಲ್ಲವೂ ಕೂಡ ಗೇಮಿಗೋಸ್ಕರನೇ ಮಾಡ್ತಾ ಇರೋದು. ಯಾವಾಗ ಸ್ಯಾಟರ್ಡೆ ಎಪಿಸೋಡಲ್ಲಿ ಆಯ್ತಾ ಈಗ ಸುದೀಪ್ ಸರ್ ಅವ್ರು ಹೇಳಿದ್ರು, ಇಲ್ಲ ನೀನು ಹೋಗ್ತೀಯ ಇಲ್ಲ ಅವನು ಹೋಗ್ತಾನೆ ಅಂತೇಳಿ, ಅವಾಗ್ಲೇನೆ ಕಾವ್ಯನ ಒಂದು ತಲೆಗೆ ಬಂದಾಯ್ತು, ಓ ಗುರು ಇದು ರಾಂಗ್ ಆಗುತ್ತೆ, ನಮ್ಮ ಕತೆ ಮುಗೀತು, ನಿನ್ನ ನಮ್ಮ ಪಾಡಿಗೆ ನಾವು ಗೇಮ್ ಮಾಡೋಣ ಅಂತ ಅವ್ಳು ಫಿಕ್ಸ್ ಆಗ್ಬಿಟ್ಟಿದ್ದಾಳೆ ಕಾವ್ಯ. ಹಾಗಾಗಿ ನಿನ್ನ ಮುಂದೆ ಏನಿದ್ರು ಗಿಲ್ಲಿ ವಿರುದ್ಧವಾಗೇ ನಿಲ್ತಾಳೆ ಕಾವ್ಯ. ಇದು ನೀವು ಯಾರು ಬದಲು ಮಾಡೋಕ್ಕಲ್ಲ. ನಾನು ಏನೇ ಹೇಳಿದ್ರು ಕೂಡ ಅದು 100% ಕರೆಕ್ಟಾಗಿ ನಡೆಯುತ್ತೆ. ಯಾಕೆಂದ್ರೆ ನನ್ಗೆ ಗೊತ್ತು ನನಗೆ ಬಿಗ್ ಬಾಸ್ ಅಂದರೆ ಏನು ಅನ್ನೋದು, ಸರಿಯಾ? ನಿನ್ ಮುಂದೆ ಕಾವ್ಯ ಗಿಲ್ಲಿ ಕೂಡ ಆಪೋಸಿಟ್ ಆಗಿ ನಿಲ್ಲುವ ಕಾಲ ವೆರಿ ಸೂನ್ ಬರುತ್ತೆ, ನೀವು ನೋಡ್ತಾ ಇರಿ. ಇಬ್ರು ಫೈಟಿಂಗ್ ಮಾಡೋ ಕಾಲನೂ ಬರುತ್ತೆ. ಅದಲ್ಲದೆ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಇಲ್ಲಿ ಆಯ್ತಾ, ಬಿಗ್ ಬಾಸ್ ಮನೆ ಅಂತಂದ್ರೇನೆ ಈ ನಾಮಿನೇಷನ್ ಡೇ ದಿನ ಎಲ್ಲರೂ ಕೂಡ ಆಯ್ತಾ ಬದಲಾಗ್ಬಿಡ್ತಾರೆ, ಎಲ್ಲರೂ ನಾಗವಲ್ಲಿಗಳಾಗ್ಬಿಡ್ತಾರೆ. ಎಲ್ಲರೂ ಕೂಡ ಯಾರನ್ನ ಯಾರು ನಾಮಿನೇಟ್ ಮಾಡಬೇಕು ಅನ್ನೋದನ್ನ ಫುಲ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದೆಲ್ಲ ಒಂದು ಪ್ಲ್ಯಾನ್ ಆಗಿ ನಾಮಿನೇಟ್ ಮಾಡ್ತಾರೆ, ಗೊತ್ತು ಎಲ್ಲರಿಗೂ ಆಯ್ತಾ. ಈ ನಾಮಿನೇಷನ್ ಪ್ರಕ್ರಿಯೆ ಅಂದ್ರೇನೆ ಆಯ್ತಾ ಎಲ್ಲರಿಗೂ ಒಂದು ಭಯ ಇರುತ್ತೆ. ಅಯ್ಯೋ, ನಾನೆಲ್ಲಿ ನಾಮಿನೇಟ್ ಆಗಿ ಆದರೆ ಈ ವಾರ ಎಲಿಮಿನೇಟ್ ಆಗ್ತೀನೋ, ನಾನು ನಾಮಿನೇಟ್ ಆದರೆ ಇಲ್ಲಿ ಈ ವಾರ ಎಲಿಮಿನೇಟ್ ಆಗ್ತೀನಿ ಅಂತ ಎಲ್ಲರಿಗೂ ಒಂದು ಭಯ ಇದ್ದೇ ಇರುತ್ತೆ. ಯಾಕೆಂದರೆ 65 ದಿನ ಕಳೆದೋಯ್ತು, ವೆರಿ ಸೂನ್ ಇನ್ 2 ವೀಕಲ್ಲಿ ಫ್ಯಾಮಿಲಿ ವೀಕ್ ಬೇರೆ ಬರುತ್ತೆ. ಹಂಗಾಗಿ ಎಲ್ಲರಿಗೂ ಫ್ಯಾಮಿಲಿ ವೀಕಲ್ಲಿ ಇರಬೇಕು, ಫ್ಯಾಮಿಲಿ ಮೆಂಬರ್ಸು ಬಿಗ್ ಬಾಸ್ ಮನೆ ಒಳಗಡೆ ಬರಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಟಫ್ ಫೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಈ ವಾರ ಏನು ಗಂಧರ್ವರು ರಾಕ್ಷಸರು ಈ ಒಂದು ವೀಕ್ಲಿ ಟಾಸ್ಕಲ್ಲಿ ನಿಜವಾಗ್ಲೂ ಕೂಡ ಈ ವೀಕ್ ಮುಗಿಯೋದ್ರೊಳಗಡೆ ಎಲ್ಲರೂ ಬದಲಾಗಿರ್ತಾರೆ, ಎಲ್ಲರೂ ಬದಲಾಗಲೇಬೇಕು. ಯಾಕೆ ಅಂದರೆ ತುಂಬ ಆಯಿತಾ ಹತ್ರಕ್ಕೆ ಬಂದಾಯಿತು ಬಿಗ್ ಬಾಸ್ ಜರ್ನಿಲಿ. ಹಾಗಾಗಿ ಎಲ್ಲರೂ ಕೂಡ ಅವ್ರವ್ರ ಬಣ್ಣ ಚೇಂಜ್ ಮಾಡಿ ಗೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನನ್ನ ಈ ಪ್ರೋಮೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.